ಇವತ್ತು ರಾಹುಲ್ ಗಾಂಧಿಯವರು ವಯನಾಡ್ನಿಂದ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ವಯನಾಡಿಗೆ ಯಾಕೆ ಹೋದರು, ದಕ್ಷಿಣ ಭಾರತದಿಂದ ಕಂಟೆಸ್ಟ್ ಮಾಡಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ರು, ಕರ್ನಾಟಕದಿಂದ ಯಾಕೆ ಕಂಟೆಸ್ಟ್ ಮಾಡಲಿಲ್ಲ, ಈ ಥರ ಅನೇಕ ಪ್ರಶ್ನೆಗಳು ನಮ್ಮ ನಡುವೆ ಇದೆ. ಇವತ್ತಿನ ಬೆಳಗ್ಗೆವರೆಗೂ ಕೂಡ ಕಾಂಗ್ರೆಸ್ ಪಕ್ಷದವರು ನಾವು ಯಾಕೆ ವಯನಾಡಿಂದ ಕಂಟೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳಿರಲಿಲ್ಲ. ಆದರೆ ಇವತ್ತು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ, ಅಂದರೆ ರಾಹುಲ್ ಗಾಂಧಿಯವರು ತಮ್ಮ ನಾಮಪತ್ರವನ್ನು ಸಲ್ಲಿಸಿದ ನಂತರ ಮಾತನಾಡ್ತಾ, ಮೋದಿಯವರು ದಕ್ಷಿಣ ಭಾರತವನ್ನು ಏಲಿಯನೇಟ್ ಮಾಡಿಬಿಟ್ಟಿದ್ದಾರೆ, ನಾನು ಬೆಸೆಯುವ ಕೆಲಸ ಮಾಡ್ತಾಯಿದ್ದೀನಿ, ಆದ್ದರಿಂದ ದಕ್ಷಿಣ ಭಾರತದಿಂದ ನಾನು ನಿಲ್ಲೋದಕ್ಕೆ ಇಷ್ಟಪಟ್ಟೆ. ದಕ್ಷಿಣ ಭಾರತ, ಉತ್ತರ ಭಾರತ ದೇಶವನ್ನು ಬೆಸೆಯುವ ಒಂದು ಕಾರ್ಯದಲ್ಲಿ ನಾನು ಇಲ್ಲಿ ನಿಲ್ಲುವುದರ ಮೂಲಕ ನಾನು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರು. ಆದರೆ BJPನವರು ಇವರು ಯಾಕೆ ಇಲ್ಲಿ ನಿಲ್ತಾ ಇದ್ದಾರೆ ಅನ್ನೋದ್ರ ಬಗೆಗೆ ಅವರದೇ ಆದ ಒಂದು ನರೇಟಿವನ್ನು ಅವರು ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಮೇಠಿಯಲ್ಲಿ ರಾಹುಲ್ ಗಾಂಧಿಯವರು ಗೆಲ್ಲೋಲ್ಲ, ಭಯಪಟ್ಟು ಅವರು ವಯನಾಡ್ ಒಂದು ಸೇಫ್ ಸೀಟ್ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. ವಯನಾಡ್ನಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿದ್ದಾರೆ, ಆದ್ದರಿಂದ ಅವರು ಅದನ್ನು ಸೇಫ್ ಅಂತ ಪರ್ಸೀವ್ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳ್ತಿದ್ದಾರೆ. ಇದರಲ್ಲಿ ಯಾವುದು ಸುಳ್ಳು ಯಾವುದು ನಿಜ ಅನ್ನೋದನ್ನು ನಾವು ವಿಶ್ಲೇಷಿಸಿದಾಗ ಮಾತ್ರ ನಮಗೆ ತಿಳಿತದೆ. ಇವಾಗ ರಾಹುಲ್ ಗಾಂಧಿಯವರು ಹೇಳ್ತಾ ಇರೋ ಹಾಗೆ ಮೋದಿಯವರು ದಕ್ಷಿಣ ಭಾರತವನ್ನು ಏಲಿಯನೇಟ್ ಮಾಡಿದ್ರ ಅವರು ಕಳೆದ 5 ವರ್ಷದಲ್ಲಿ ಅಂತ ಹೇಳಿದ್ರೆ ಅಲ್ಲ, ಅದು ನಿಜ ಅಲ್ಲ. ಹಾಗೆಯೇ BJPಯವರು ಇಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿದ್ದಾರೆ ವಯನಾಡಿನಲ್ಲಿ, ಹಾಗಾಗಿ ರಾಹುಲ್ ಗಾಂಧಿಯವರು ಅಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಸತ್ಯ ಅಂತ ನಂಬಬೇಕೆ? ಇಲ್ಲ, ಅದನ್ನು ನಾವು ಹಾಗೆ ನೋಡ್ಲಿಕ್ಕೆ ಬರೋಲ್ಲ. ಯಾಕೆ ಅಂತ ಹೇಳಿದ್ರೆ ವಯನಾಡಿನಲ್ಲಿ ರಾಹುಲ್ ಗಾಂಧಿಯವರ ಮೇನ್ ಅಪೋನೆಂಟ್ BJP ಅಲ್ಲ, ಲೆಫ್ಟ್ ಆಗಿರ್ತದೆ. ಮತ್ತು ಲೆಫ್ಟಿನ ಮೈನಾರಿಟಿ ರೆಕಾರ್ಡ್ ಇದೆಯಲ್ಲ, ಅದು ಕಾಂಗ್ರೆಸ್ಗಿಂತ ಭಿನ್ನವಾಗೇನಿಲ್ಲ. ಸೊ ಅದು ಎರಡು ಕ್ಯಾನ್ಸಲ್ ಔಟ್ ಆಗೋಗ್ತದೆ ಅಲ್ಲಿ. ಅಲ್ಲಿ ಮೈನಾರಿಟಿಯ ಪ್ರಶ್ನೆ ಬರೋಲ್ಲ. ಯಾಕೆಂದರೆ ಮೈನಾರಿಟೀಸ್ ಲೆಫ್ಟ್ಗೂ ವೋಟ್ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಕಾಂಗ್ರೆಸ್ನವ್ರಿಗೂ ವೋಟ್ ಮಾಡಲಿಕ್ಕೆ ಇಷ್ಟಪಡ್ತಾರೆ ಅನ್ನೋದು ನಮ್ಮ ಸಾಮಾನ್ಯ ಜ್ಞಾನ ಅದು. ಸೊ ಹಾಗಾಗಿ ಆ ಇಶ್ಯೂ ಕೂಡ ಅದು ಸರಿ ಅಲ್ಲ ಅಂತ ನಮಗೆ ಅನ್ನಿಸ್ತದೆ. ಮತ್ತು ಇಲ್ಲಿ ಈ ಇಡೀ ವಯನಾಡನ್ನು ನಾವು ನೋಡಿದಾಗ ರಾಹುಲ್ ಗಾಂಧಿಯವರು ಯಾಕೆ ವಯನಾಡನ್ನೇ ಆಯ್ಕೆ ಮಾಡಿಕೊಂಡ್ರು ಅಂತ ಯೋಚನೆ ಮಾಡ್ತಾ ಹೋದರೆ ನಿಮಗೆ ನಿರ್ದಿಷ್ಟವಾದ ಇಂತಹದ್ದೇ ಕಾರಣ ಅಂತ ನಿಮಗೆ ಅಲ್ಲಿ ಏನೂ ಸಿಗೋಲ್ಲ. ಬಹುಶಃ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಪ್ರಬಲರಾಗಿರುವಂತಹ ಕೇರಳದ ಲಾಬಿ ಬಹಳ ಕೆಲಸ ಮಾಡ್ತೆ. ಅವರು ತಮ್ಮ ಅಲ್ಲಿನ ಸ್ಯಾಗಿಂಗ್ ಫಾರ್ಚ್ಯೂನ್ಸ್ ಅಂತ ಏನನ್ನು ನಾವು ಕರಿತೀವಿ, ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕಾಗಿ ಅವರು ರಾಹುಲ್ ಗಾಂಧಿಯನ್ನು ಅಲ್ಲಿ ಕರೆತಂದರೆ ಅದು ಅಲ್ಲಿ ಬೇರೆ ಯಾವುದೇ ಒಂದು ಬಹಳ ಸ್ಪಷ್ಟವಾದ ಇಂಥದೇ ಕಾರಣಕ್ಕೆ ಅವರು ಅಲ್ಲಿಗೆ ಬಂದರು ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಕಾರಣ ಇಷ್ಟೇನೇ, ಲೆಫ್ಟ್ ಮತ್ತು ಕಾಂಗ್ರೆಸ್ ಇವರ ಅಜೆಂಡಾಗಳಿವೆಯಲ್ಲ, ಸೋಷಿಯಲ್ ಅಜೆಂಡಾ ಆಗ್ಬೋದು, ಇಕನಾಮಿಕ್ ಅಜೆಂಡಾ ಆಗ್ಬೋದು, ಅದು ಎಸ್ಪೆಷಲಿ ರಾಹುಲ್ ಗಾಂಧಿಯವರ ಲೋಕದೃಷ್ಟಿ, ಆಲೋಚನಾ ಕ್ರಮ, ಇದರಲ್ಲಿ ಇದೆಲ್ಲದರಲ್ಲೂ ಕೂಡ ಒಂದು ಓವರ್ಲ್ಯಾಪ್ ಇದೆ. ಸೊ ಹೀಗೆ ಓವರ್ಲ್ಯಾಪ್ ಇರುವುದರ ಕಾರಣದಿಂದಾಗಿ ಅವರು ಕ್ಯಾಂಪೇನ್ನಲ್ಲಿ ಯಾವ ತರಹದ ಆರ್ಗ್ಯುಮೆಂಟನ್ನು ಮುಂದೆ ಇಡ್ತಾರೆ, ಕ್ಯಾಂಪೇನ್ ಇಶ್ಯೂಸ್ ಏನಾಗ್ತದೆ ಅನ್ನೋದ್ರ ಬಗೆಗೆ ಸಾಕಷ್ಟು ಕುತೂಹಲ ನನಗಿದೆ. ಒಂದೇ ಒಂದು ವಿಚಾರದಲ್ಲಿ ಇವರಿಬ್ಬರ ನಡುವೆ ನನಗೆ ಕಾಣಿಸ್ತಾ ಇರುವಂಥ ದೊಡ್ಡ ಭಿನ್ನಾಭಿಪ್ರಾಯ ಅಂತ ಹೇಳಿದ್ರೆ ಶಬರಿಮಲ ಸಂಬಂಧಪಟ್ಟಂಗೆ. ಆ ವಿಚಾರಕ್ಕೆ ಬಂದಾಗಲೂ ಕೂಡ ರಾಹುಲ್ ಗಾಂಧಿಯವರು ಶಬರಿಮಲ ವಿಚಾರದಲ್ಲಿ ಲೋಕಲ್ ಕಾಂಗ್ರೆಸ್ ಪಕ್ಷದವರು ಏನು ಹೇಳಿದ್ರೋ ಅದನ್ನು ಒಪ್ಕೊಂಡಿದ್ರು ಅವರು. ಆದರೆ ಅವರ ಹೆಣ್ಣು ಮಕ್ಕಳ ಕುರಿತ ಹಾಗೆ ಅಥವಾ ಶಬರಿಮಲ ಇಶ್ಯೂ ಕುರಿತ ಹಾಗೆ ಅವರು ತುಂಬ ಕನ್ಸರ್ವೇಟಿವ್ ವ್ಯೂ ಪಾಯಿಂಟನ್ನೇನು ಇಟ್ಕೊಂಡಿದ್ದಾರೆ ಅಂತ ಅನಿಸೋಲ್ಲ. ಆದರೆ ಲೋಕಲ್ ಕಾಂಗ್ರೆಸ್ನವರು ಶಬರಿಮಲೆಯ ಟ್ರೆಡಿಷನನ್ನು ಗೌರವಿಸಬೇಕು, ಹೆಣ್ಮಕ್ಳನ್ನು ದೇವಸ್ಥಾನಕ್ಕೆ ಹೋಗೋದಕ್ಕೆ ನಾವು ಬಿಡಬಾರ್ದು, ಸುಪ್ರೀಂ ಕೋರ್ಟಿನ ತೀರ್ಮಾನವನ್ನು ನಾವು ನಿರಾಕರಿಸಬೇಕು, ಧಿಕ್ಕರಿಸಬೇಕು ಅನ್ನೋ ಥರದಲ್ಲಿ ಮಾತನಾಡಿದ್ರು. ಅದು BJPನವ್ರು ಹೇಳ್ತಾ ಇದ್ದದ್ದಕ್ಕೂ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದದ್ದಕ್ಕೂ ಹೆಚ್ಚು ಅಂತರ ಆಗ ಕಂಡಿರಲಿಲ್ಲ. ಸೊ ಈಗ ಕ್ಯಾಂಪೇನ್ನಲ್ಲಿ ರಾಹುಲ್ ಗಾಂಧಿಯವರು ಶಬರಿಮಲ ಬಗ್ಗೆ ಏನನ್ನು ಮಾತನಾಡ್ತಾರೆ ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಬೇರೆ ಎಲ್ಲ ವಿಚಾರಗಳಲ್ಲಿ ಅದು ಫಾರ್ಮರ್ಸ್ ಇಶ್ಯೂ ಆಗ್ಬೋದು. ಇವಾಗ ವಯನಾಡ್ ಪೆಪ್ಪರ್ ಮತ್ತು ಕಾಫಿ ಬೆಲ್ಟ್, ಅದು ಅಲ್ಲಿ ಫಾರ್ಮರ್ಸ್ ಡಿಸ್ಟ್ರೆಸ್ನಲ್ಲಿದ್ದಾರೆ. ದೇಶದ ಬೇರೆ ಬೇರೆ ಮೂಲೆಗಳಲ್ಲಿ ಹೇಗೆ ಅವರು ಒಂಥರದ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೋ ಅಲ್ಲೂ ಕೂಡ ಅದೇ ಥರದ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕೆ ಅವರು ಕೊಡಬಹುದಾದಂತಹ ಪರಿಹಾರಗಳಿದೆಯಲ್ಲ, ಅವರು ಸೂಚಿಸುವ ಪರಿಹಾರಕ್ಕೂ ಲೆಫ್ಟ್ನವ್ರು ಸೂಚಿಸುವ ಪರಿಹಾರಕ್ಕೂ ಹೆಚ್ಚಿನ ವ್ಯತ್ಯಾಸ ಏನು ಕಾಣಲ್ಲ ನಿಮಗೆ. ಆದಿವಾಸಿಗಳ ಸಮಸ್ಯೆ, ಅಲ್ಲಿ ಆದಿವಾಸಿ ಪಾಪ್ಯುಲೇಷನ್ ಸಾಕಷ್ಟು ಜಾಸ್ತಿ ಇದೆ. ಸೊ ಅದಕ್ಕೆ ರಾಹುಲ್ ಗಾಂಧಿಯವರು ಸೂಚಿಸುವಂತಹ ಸಮಸ್ಯೆ, ಅವರ ಸಮಸ್ಯೆಗಳಿಗೆ ಅವರು ಸ್ಪಂದಿಸುವ ರೀತಿಗೂ ಲೆಫ್ಟ್ನವ್ರು ಸ್ಪಂದಿಸುವ ರೀತಿಗೂ ನಿಮಗೆ ಹೆಚ್ಚಿನ ವ್ಯತ್ಯಾಸ ಕಾಣಿಸೋಲ್ಲ. ಸೊ ಹಾಗಾಗಿ ಈ ಶಬರಿಮಲ ಒಂದೇ, that issue stands out. ಅದರ ವಿಚಾರವಾಗಿ ರಾಹುಲ್ ಗಾಂಧಿಯವರು ಹೇಗೆ ಸ್ಪಂದಿಸ್ತಾರೆ, ಹೇಗೆ ಮಾತನಾಡ್ತಾರೆ ಅನ್ನುವ ಒಂದು ಕುತೂಹಲ ಎಲ್ಲರಲ್ಲೂ ಇದೆ.
ಇನ್ನೊಂದು ವಿಚಾರ, ನಾವು ವಯನಾಡ್ ಅಥವಾ ದಕ್ಷಿಣ ಭಾರತ ಅಂತ ಮಾತನಾಡಿದಾಗ ನಾವು ಕೇಳ್ಕೋಬೇಕಾದಂತಹ ಮತ್ತೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇದು BJPಯವರ ಆರೋಪದ ಒಂದು ಭಾಗ ಕೂಡ. ಅಂದರೆ ದಕ್ಷಿಣ ಭಾರತ ಭಾಳ ಸೇಫು, ಹಾಗಾಗಿ ರಾಹುಲ್ ಗಾಂಧಿಯವರಲ್ಲಿ ಹೊಟ್ಟೋದ್ರು, ಸೇಫ್ ಸೀಟ್ ಅಂತ ಮಾತನಾಡ್ತಾರೆ. ಇದು ಕೂಡ ಒಂದು ಥರದಲ್ಲಿ ಮಿಥ್ಯೆ ಇದು. ಯಾಕೆ ಅಂತ ಹೇಳಿದ್ರೆ, the south, Dakshina Bharat Congress ಪಕ್ಷಕ್ಕೆ ಸೇಫ್ ಹೇವನ್ ಆಗಿ ಉಳಿದಿಲ್ಲ ಅನ್ನೋದು ನನ್ನ ಆರ್ಗ್ಯುಮೆಂಟ್. ನೀವು ಇದನ್ನು ನನ್ನ ಆರ್ಗ್ಯುಮೆಂಟ್ ಅಂತ ಹೇಳಿದ ಕೂಡಲೇ ಅದು ನಾನು ಒಬ್ಸರ್ವ್ ಮಾಡಿ ಹೇಳ್ತಾ ಇರೋದಲ್ಲ, ಅದು ಈ ದತ್ತಾಂಶಗಳು, ಡಾಟಾ ಏನು ಹೇಳ್ತಾ ಇದೆಯೋ ಅದನ್ನು ನಾನು ರಿಫ್ಲೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. 1971ರಿಂದ 2014 ಅಲ್ಲಿನವರೆಗೂ ನಾವು ಡಾಟಾ ನೋಡಿದ್ರೆ, ಅಂದರೆ 1971 ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಮೊದಲನೇ ಬಾರಿಗೆ ಸ್ಪ್ಲಿಟ್ ಆದ ನಂತರದ ಮೊದಲ ಎಲೆಕ್ಷನ್ ಅದು. ಸೊ ಈ 50 ವರ್ಷದ ಡಾಟಾ ನೀವು ಬಹಳ ಕುಲಂಕುಷವಾಗಿ ನೋಡ್ತಾ ಬಂದರೆ, 90ರ ದಶಕದಿಂದ ಕಾಂಗ್ರೆಸ್ ದಕ್ಷಿಣ ಭಾರತದಲ್ಲಿ ಒಂದು ಡಿಕ್ಲೈನನ್ನು ಕಂಡಿದೆ. ಸ್ಮಾಲ್ ಸ್ಪರ್ಟ್ಸನ್ನು ಕಾಣ್ತದೆ. ಅಂದರೆ YS Rajashekhara Reddy ಅವರಿದ್ದಾಗ ಆಂಧ್ರ ಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚಿನ ಗಳಿಕೆಯನ್ನು ಮಾಡಿಕೊಂಡ್ರವರು. ಬಟ್ ಆದರೆ ತಿರ್ಗಾ ಅದು I mean Andhra ಪ್ರದೇಶನ ಬೈಫರ್ಕೇಷನ್ ಆದಮೇಲೆ ತಿರ್ಗಾ ಒಂಥರ ತಳ ಮುಟ್ಬಿಡ್ತದು. ಕಾಂಗ್ರೆಸ್ ವಾಸ್ the most, ಕಾಂಗ್ರೆಸ್ಸಿಗೆ ಕರ್ನಾಟಕ ಭಾಳ ಮೋಸ್ಟ್ ಲಾಯಲ್ ಸ್ಟೇಟ್ ಆಗಿತ್ತು. ಆದರೆ 96ರ ನಂತರ ಇಲ್ಲೂ ಕೂಡ 99ರ ಎಲೆಕ್ಷನ್ ಬಿಟ್ಟರೆ ಆವಾಗ ಜನತಾದಳ ಸ್ಪ್ಲಿಟ್ ಆಗಿತ್ತು. BJP ಇನ್ನೂ ಕೂಡ ತನ್ನ ಹೆಜ್ಜೆಯನ್ನು ಸ್ಪಷ್ಟವಾಗಿ ಇಲ್ಲಿ ಮೂಡಿಸಿರಲಿಲ್ಲ. ಅದು ಬಿಟ್ಟರೆ ಕಾಂಗ್ರೆಸ್ ಕರ್ನಾಟಕದಲ್ಲೂ ಕೂಡ ಸಿಂಗಲ್ ಡಿಜಿಟ್ ಪಾರ್ಟಿ ಆಗೋಯ್ತು. ತಮಿಳುನಾಡಿನಲ್ಲಿ 2 ಎಲೆಕ್ಷನ್ ಸತತವಾಗಿ, ಅಂದರೆ 96, 98ರಲ್ಲಿ ಎರಡು ಸತಿ 0 ಸೀಟ್ಗಳನ್ನು ತೆಗೆದುಕೋತಾರೆ. ಅದಕ್ಕೆ ಮುಂಚೆ ಅಲ್ಲಿ ಎಂಥದೇ ಕೆಟ್ಟ ಪರಿಸ್ಥಿತಿ ಕಾಂಗ್ರೆಸ್ಗಿದ್ದರೂ ಕೂಡ ಒಂದು ಕನಿಷ್ಠ 20 ಸೀಟ್ಗಳನ್ನು ತೆಗೆದುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ಕಾಂಗ್ರೆಸ್ಗಲ್ಲಿತ್ತು. ಬಟ್ ಅದನ್ನು ಕೂಡ ಕಳ್ಕೊತಾರೆ. ಆಂಧ್ರದಲ್ಲಿ ಏನಾಗಿದೆ ನಾವು ನೋಡಿದ್ದೀವಿ. ಇವತ್ತು 2 ಸೀಟ್ 3 ಸೀಟ್ ಬಂದರೆ ಅದೇ ದೊಡ್ಡದು. 2014ರಲ್ಲಿ ಅವ್ರಿಗೆ ಬಂದದ್ದು 2 ಸೀಟು. ಅದೇ ಆಂಧ್ರ ಪ್ರದೇಶ ಇದ್ದಂತಹ 42 ಸೀಟ್ನಲ್ಲಿ 41 ಸೀಟು, 40 ಸೀಟು ಹೀಗೆಲ್ಲ ಕಾಂಗ್ರೆಸ್ಸಿಗೆ ಅದು ಒಂಥರದ ವಿಕ್ಟ್ರಿಯನ್ನು ಕೊಡ್ತಾ ಇತ್ತದು. ಬಟ್ ಈಗ ಹಾಗಿಲ್ಲ ಪರಿಸ್ಥಿತಿ. ತಮಿಳುನಾಡಿನ ಪರಿಸ್ಥಿತಿಯೂ ಹಾಗೇ ಇದೆ, ಕೇರಳದ ಪರಿಸ್ಥಿತಿ ಕೂಡ ಹಾಗೇ ಇದೆ. ಕೇರಳದಲ್ಲಿ ಅವರು ಎಲ್ಲ ಸೀಟನ್ನು ಸ್ವೀಪ್ ಅಂತ ಯಾವತ್ತೂ ಅವ್ರು ನೋಡೇ ಇಲ್ಲ. ಯಾವಾಗಲೂ ಲೆಫ್ಟ್ ಒಂದು ತಡೆಗೋಡೆಯನ್ನು ಯಾವಾಗಲೂ ಒಡ್ಡಿದೆ, ರೆಸಿಸ್ಟೆನ್ಸನ್ನು ಒಡ್ಡಿದೆ. 2004ರಲ್ಲಿ 0 ಸೀಟ್ ಬರುತ್ತೆ, ಅದನ್ನು ನಾವು ಮರಿಬಾರ್ದು ಇದೇ ಕೇರಳದಲ್ಲಿ. ಸೊ ಲೆಫ್ಟನ್ನು ರಾಹುಲ್ ಗಾಂಧಿ ಫೈಟ್ ಮಾಡೋದು ಅಷ್ಟು ಕೇಕ್ ವಾಕ್ ಅಲ್ಲ, ಸುಲಭ ಅಲ್ಲ. ಗೆಲ್ತಾರೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಹೌದು, ಗೆಲ್ಲಬಹುದು, ಆದರೆ ಆ ಗೆಲುವಿಗಾಗಿ ಅವರು ಸಾಕಷ್ಟು ಕಷ್ಟಪಡಬೇಕಾಗ್ತದೆ. ಮತ್ತು ಲೆಫ್ಟನ್ನ ಅವ್ರು ಲೈಟಾಗಿ ತೆಗೆದುಕೊಳ್ಳಿಕ್ಕಾಗಲ್ಲ, ಯಾಕಂದರೆ ಅದು ಪೊಲಿಟಿಕಲಿ ಬಹಳ ಲಿಟ್ರೇಟ್ ಆದಂತಹ ಸ್ಟೇಟಲ್ಲಿ. ಮತ್ತು ಇವರಿಗೆ ಭಾಷೆಯ ಒಂದು ಸಮಸ್ಯೆ ಕೂಡ ಬರ್ತದಲ್ಲಿ. ದಕ್ಷಿಣ ಭಾರತದಲ್ಲಿ ಐಡೆಂಟಿಟಿ, ಲಿಂಗ್ವಿಸ್ಟಿಕ್ ಐಡೆಂಟಿಟಿ ಅನ್ನೋದ್ರ ಸುತ್ತ ಸಾಕಷ್ಟು ಅವೇರ್ನೆಸ್ ಇರೋದ್ರಿಂದ ಇವ್ರಿಗೆ ಆ ಭಾಷೆ ಮಾತನಾಡಲಿಕ್ಕಾಗಲ್ಲ, ಕಮ್ಯುನಿಕೇಟ್ ಮಾಡಬೇಕಾದ್ರೆ ಮೂರನೇವ್ರ ಮೂಲಕ ಕಮ್ಯುನಿಕೇಟ್ ಮಾಡಬೇಕಾಗ್ತದೆ. ಸೊ ಇದೆಲ್ಲವೂ ಕೂಡ ಅವರು ಕೆಲವು ಲಿಮಿಟೇಷನ್ಸ್ ಅವ್ರಿಗೆ ಎದ್ದು ಕಾಣ್ತದೆ. ಮತ್ತು ಮಲಯಾಳಿ ಸಬ್ ನ್ಯಾಷನಲಿಸಮ್ ಇದೆ. ಹೇಗೆ ಕನ್ನಡದ ಸಬ್ ನ್ಯಾಷನಲಿಸಮ್ ಇದೆಯೋ ಹಾಗೆ ಮಲಯಾಳಿ ಸಬ್ ನ್ಯಾಷನಲಿಸಮ್ ಇದೆ. ಸೊ ಮತ್ತು ಲೆಫ್ಟ್ ಕೂಡ ಭಾಳ ಅಗ್ರೆಸಿವ್ ಆಗಿ 1957-58ರಲ್ಲಿ ನಡೆದ ಬೈ ಎಲೆಕ್ಷನ್ ಒಂದರ ಕಥೆಯನ್ನು ನಾನು ಎಲ್ಲೋ ಓದ್ತಾ ಇದ್ದೆ ನಾನು. ಆಗ ಹೇಗೆ left CPI undivided communist party ಕಾಂಗ್ರೆಸ್ಸಿನ ಒಬ್ಬ ಅಭ್ಯರ್ಥಿನ ಸೋಲಿಸ್ತಾರೆ, ಅಲ್ಲಿ ಕಾಮರಾಜ್ ಬಂದು ಕ್ಯಾಂಪೇನ್ ಮಾಡಿರ್ತಾರೆ, ಇಂದಿರಾ ಗಾಂಧಿ ಬಂದು ಕ್ಯಾಂಪೇನ್ ಮಾಡಿರ್ತಾರೆ, ನೆಹರು ದೇಶದ ಪ್ರಧಾನಮಂತ್ರಿ ಆಗಿರ್ತಾರೆ. ಇದೆಲ್ಲದರ ನಡುವೆ ಕೂಡ ಕಾಂಗ್ರೆಸ್ಸಲ್ಲಿ ಸೋಲುತ್ತೆ. ಸೊ ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ವಯನಾಡ್ ರಾಹುಲ್ ಗಾಂಧಿಯವರಲ್ಲಿ ಗೆಲ್ಲಬಹುದು, ಆದರೆ ಆ ಗೆಲುವು ಬಹಳ ಸುಲಭವಾಗಿ ಆಗೋಲ್ಲ ಅನ್ನೋದನ್ನು ಮಾತ್ರ ಇಲ್ಲಿ ನಾವು ನೆನಪಿನಲ್ಲಿ ಇಟ್ಕೋಬೇಕು.